ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ನಮ್ಮ ಉತ್ತರ ಕರ್ನಾಟಕದ ಹುಲಿ ಕಾಮಿಡಿ ಕಿಂಗ್ ಅಂತೇಳಿ ಅದಾರಲ್ಲ ಮುಕುಳಪ್ಪ ಅವ್ರ, ಅವ್ರ ಯೂಟ್ಯೂಬ್ ಚಾನಲ್ದಿಂದ ಎಷ್ಟು ಕಮಾಸ್ತಾರಂತೆ ಎಲ್ಲರಿಗೂ ಒಂದು ಇದಿರ್ತೈತಿ. ಮುಕುಳಪ್ಪ ಇಷ್ಟು ಗಳಿಸ್ತಾನ್ಲೆ ಅಷ್ಟು ಗಳಿಸ್ತಾನ್ಲೆ ಅಂತಾರು. ಅವ್ರು ಗಳಿಸಿ ಮನೆ ಕಟ್ಟಿದಾರು. ಹಂಗೆ ನೀವು ಕಟ್ಟಬೇಕು ಅನ್ನೋದಾದ್ರೆ ನಾ ಹೇಳುವಂಥ ಟ್ರಿಕ್ಸ್ ನನ್ನ ಚಾನಲ್ದಾಗ ಹೋಗಿ ನೋಡಿರಿ. ಹಂಗೆ ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ದಿಂದ ಬೆಳಿಬೋದಂತ ನನ್ನ ಅನಿಸಿಕೆ ಐತಿ. ಅವರು ಮುಕುಳಪ್ಪ ಅವ್ರ ಯೂಟ್ಯೂಬ್ ಚಾನಲ್ದಾಗ ಎಷ್ಟು ಸಬ್ಸ್ಕ್ರೈಬರ್ಸ್ ಅದಾರ ಅನ್ನೋದು ಗೊತ್ತೈತಿ. 2 ಕೋಟಿ 14 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಅದಾರ ಅವ್ರಿಗೆ. ಅವ್ರ ಚಾನಲ್ ಎಷ್ಟು ದಿವಸದಾಗ ಬಯಸಿದಾರ ಅನ್ನೋದಾದ್ರೆ, ಅವ್ರು ಮೆಹನತ್ ಮಾಡಿದಾನ ಮುಕುಳಪ್ಪ, ಅದಕ್ಕೋಸ್ಕರ ಒಂದು ಅಷ್ಟು ಚಾನಲ್ ಬೆಳ್ದೈತಿ. 419 ವೀಡಿಯೋ ಜನ ಹಾಕಿದಾರು. ಈಗ 2 ದಿವಸದ ಹಿಂದನ ಒಂದು ವಿಡಿಯೋ ಹಾಕಿದಾರು, 2.5 ಲಕ್ಷ ಓಡೈತಿ. ಮತ್ತು ಅನಾಹುತ್ ಮುಕುಳಪ್ಪನ ಚಾನಲ್ನು ಟ್ರೆಂಡಿಂಗ್ ಅಂದ್ರೆ ಟ್ರೆಂಡಿಂಗ್. ಅವ್ನು ಒಂದು ವೀಕಿಗನು ಒಂದು ವಿಡಿಯೋ ಹಾಕಿರು ಒಂದು ಕಮಾಯಿ ಆಕೈತೆ ಒಂದು. ಹಂಗೆ ನಾನು ಬೇರೆ ಬೇರೆ ಯೂಟ್ಯೂಬರ್ ಬೆಳ್ಳಿ ಅಂತೇಳಿ ಹೇಳತ್ತನ. ಮತ್ತು ಮುಕುಳಪ್ಪನ ಯೂಟ್ಯೂಬ್ ಚಾನಲ್ ಬಗ್ಗೆ ನಿಮಗೆ ಅಂದ್ರೆ ಬೇರೆ ಬೇರೆ ಯೂಟ್ಯೂಬರ್ ಅವ್ರದ್ದು ತಿಳಿಸಿ ಹೇರ್ನ ಗೊತ್ತಾಕತ್ತಲ್ಲ, ಹಿಂಗೆ ಐತಪ್ಪ ಯೂಟ್ಯೂಬ್ದಾಗ ಅಂತೇಳಿ. ಅದಕ್ಕೆ ನಿಮಗೆ ಹೇಳತ್ತಾನ. ಅಂದ್ರೆ ಅವ್ನು ಯೂಟ್ಯೂಬ್ ನೋಡ್ರಲ್ಲ ಮುಕುಳಪ್ಪನ ಹೆಂಗೆ ಬೆಳೆದೈತೆ ಅಂತ. ಅವೇನೋ ಮೊದಲು ಅವ್ನು ನೋಡಿದ ರೀಲ್ಸ್ಗಳು, ಅದು ಅವ ಅನಾಹುತ ಮಾಡ್ತಿದ್ದ ಸಣ್ಣವಿದ್ದಾಗ. ಅವು ನಾನು ವಯಸ್ಸಾವ ಇರ್ಬೋದು, ಆದ್ರೆ ಯೂಟ್ಯೂಬ್ ಚಾನಲ್ದಾಗ ಅವ್ನು ಹಿಂಗೆ ಬೆಳೆದಾನಂದ್ರೆ ಅವ್ನು ಯಾರು ಹಿಡ್ಯಾಕೆ ಆಗೋದಿಲ್ಲ ಈಗ. ಅವ್ನು ಯಾವ ವೀಡಿಯೋ ಹಾಕಿರು ಟ್ರೆಂಡಿಂಗ್ ಅಣ್ಣ. ಹಂಗೆ ನಿಮ್ಮ ಚಾನಲನ್ನು ಹಂಗೆ ಟ್ರೆಂಡಿಂಗ್ ಬೀಳುವಂಗೆ ಮಾಡಿರಿ. ಮುಕುಳಪ್ಪನ ಚಾನಲ್ ಹೆಂಗೈತ್ಲೆ, 2 ದಿವಸದಿಂದ ಕ್ಯಾನ 2 ಲಕ್ಷ 2.5 ಲಕ್ಷ ಹೊಡಿತದು ವಿಡಿಯೋ. ಅದರಿಂದ ಎಷ್ಟು ಬರ್ತೈತೆ ಅಂತ ಕೇಳಬಾರ್ದು. ನಾನು ಅಂಥವೆಲ್ಲ ಮುಂದೆ ಮಾಡ್ತಾನೆ ವಿಡಿಯೋಗಳು. ಎಷ್ಟು 2 ಲಕ್ಷಿಗೆ ಎಷ್ಟು ಬರ್ತೈತಿ ಮತ್ತು 1 ಲಕ್ಷ ವ್ಯೂಸಿಗೆ ಎಷ್ಟು ಬರ್ತೈತಿ ಡಾಲರ್ ಅಂತೇಳಿ ಅಂಥವೆಲ್ಲ ಮುಂದೆ ವಿಡಿಯೋಗಳು ಮಾಡ್ತಾವು. ಅಂದ್ರೆ ಹೇಳತ್ತ ನಿಮ್ಗೆ, ಅಂದ್ರೆ ಮುಕುಳಪ್ಪನಂಥ ಚಾನಲ್ಗಳು ನೀವು ಬೆಳೆಸ್ಬೇಕು ಅನ್ನೋದಾದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮುಕುಳಪ್ಪ ಮಾತ್ರ ಅನಾಹುತ ಐತ್ರಿ, ಅವ್ರ ಚಾನಲು ರಿಚ್ ಚಾನಲ್. ಒಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ವಿಡಿಯೋಗೋಸ್ಕರ ನಮ್ಮ ಉತ್ತರ ಕರ್ನಾಟಕ ಮಂದಿ ನಮ್ಮನ್ನು ಬೆಳೆಸ್ರಿ.